ನಮಸ್ಕಾರಗಳನ್ನು ತಿಳಿಸುತ್ತಾ, ಅದೇ ರೀತಿಯಾಗಿ ರಾಮಲಿಂಗಾರೆಡ್ಡಿ ಅಣ್ಣವರು ಅಂತೂ ಇಲ್ಲ, ಇನ್ನೂ 3 ವರ್ಷಗಳಿದೆ. ಆದ್ರೂ ಕೂಡ ಈ ಪ್ರತಿಯೊಂದು ಪಂಚಾಯತಿಯಲ್ಲಿ ತಿರುಗಿ ಈಗ ದೀರ್ಘ ಸುಮಂಗಲಿ ಭವ ಅಂತ ಕಾರ್ಯಕ್ರಮವನ್ನ ಮಾಡ್ಕೊಂಡು ಬರ್ತಾ ಇದ್ದಾರೆ. ಇದ್ರ ಉದ್ದೇಶ ಏನಂತಂದ್ರೆ, ಈ ತಾಲೂಕಿನಲ್ಲಿರುವಂತ ಎಲ್ಲ ಹೆಣ್ಣು ಮಕ್ಕಳು ಕ್ಷೇಮವಾಗಿದ್ರೆ, ಆರೋಗ್ಯವಾಗಿದ್ರೆ, ಅವರ ಮೇಲೆ ಆಶೀರ್ವಾದ ಇದ್ರೆ ಅದೇ ಆಶೀರ್ವಾದ ವಾಪಸ್ಸು ಅವ್ರಿಗೆ ಬರುತ್ತೆ ಅನ್ನೋ ಉದ್ದೇಶದಿಂದ ಅವರು ಈ ಕಾರ್ಯಕ್ರಮನ ಮಾಡ್ತಾ ಇದ್ದಾರೆ. ಇವತ್ತೇನು ಎಲ್ಲರಿಗೂ ದೀರ್ಘ ಸುಮಂಗಲಿ ಭವ ಮಾಡಿ ಪ್ರತಿಯೊಬ್ಬರಿಗೂ ಏನು ತೆಂಗಿನಕಾಯಿ, ಸ್ಯಾರಿ ಮತ್ತೆ ಅರಿಶಿನ ಕುಂಕುಮ ಏನ್ ಕೊಡ್ತಿದ್ದಾರೆ, ಎಲ್ಲರೂ ಕೂಡ ಅವರವರ ಮನೆಗಳಲ್ಲಿ ನಿಮ್ಮ ಒಂದು ಕುಟುಂಬಗಳು ಚೆನ್ನಾಗಿರ್ಬೇಕು ಅಂತ ಹೇಳ್ಬಿಟ್ಟು ಅವರ ಕಾರ್ಯಕ್ರಮ ಮಾಡ್ತಾ ಇದ್ದಾರೆ. ನಿಮ್ಮ ಕುಟುಂಬಗಳು ಏನು ತಣ್ಣಗಿರ್ಬೇಕು, ಶುಭವಾಗಿರ್ಬೇಕು ಅಂತ ಏನು ಆಶೀರ್ವಾದ ಮಾಡಿಕೊಂಡು ಅವರ ಸ್ವಂತ ಖರ್ಚಿನಿಂದ ಈ ಕೆಲಸವನ್ನ ಮಾಡ್ತಾ ಇದ್ದಾರೆ. ನೀವೆಲ್ಲ ಕೂಡ ಆ ಒಂದು ದೀರ್ಘ ಸುಮಂಗಲಿ ಭವವನ್ನು ಆಶೀರ್ವಾದವನ್ನು ಅವ್ರ ಕಡೆಯಿಂದ ತಗೊಂಡು ಅದೇ ಆಶೀರ್ವಾದವನ್ನ ಅವ್ರ ಮೇಲೆ ನೀವು ಇಡ್ತೀರಾ ಅಂತ ನಾವೆಲ್ಲ ಕೂಡ ಇಲ್ಲಿ ನಂಬಿ ಈ ದೀರ್ಘ ಸುಮಂಗಲಿ ಭವ ಕಾರ್ಯಕ್ರಮ 24ನೇ ತಾರೀಕು ಸಕ್ಸಸ್ ಮಾಡ್ತೀವಿ ಅಂತ ನಮ್ಮ ರಾಮಲಿಂಗ ರೆಡ್ಡಿ ಅಣ್ಣವ್ರು ಹೇಳ್ತಾ ಇದ್ರು. ನಾವು 4 ಪಂಚಾಯತ್ಗಳು ಸೇರಿ ನೀವೇನ್ ಎಕ್ಸ್ಪೆಕ್ಟ್ ಮಾಡಿದ್ರಿ ಅದೇ ಒಂದು ಶಿಸ್ತನ್ನ ನಾವು ತೋರಿಸ್ತೀವಿ ಅಂತ ಹೇಳ್ತಾ, ಏನು 4 ಪಂಚಾಯತ್ಗಳು ಪ್ರತಿಯೊಂದು ಹಳ್ಳಿಯಿಂದ ಕೂಡ ಎಲ್ಲ ಹೆಣ್ಮಕ್ಳು ಭಾಗವಹಿಸಿ ಈ ಒಂದು ಕಾರ್ಯಕ್ರಮವನ್ನ ಸಕ್ಸಸ್ ಮಾಡ್ತೀವಿ ಅಂತ ಹೇಳ್ತಾ, ಹಾಮಿ ಮಾಡ್ತಾ, ಈ ಸಕ್ಸಸ್ ಹೀಗೆ ಆಗ್ಲಿ, ಆದಿನಾರಾಯಣನವರಿಗೆ ನಿಮ್ಮೆಲ್ಲರ ಆಶೀರ್ವಾದ ಸಿಗ್ಲಿ ಅಂತ ಹೇಳ್ತಾ ಈ ಒಂದೆರಡು ಮಾತನ್ನ ಮಾತಾಡಲು ಅವಕಾಶ ಕೊಟ್ಟಂತ ಎಲ್ಲ ವೇದಿಕೆ ಮೇಲಿರುವಂತಹ ಹಿರಿಯ ನಾಯಕರುಗಳಿಗೆ ನನ್ನ ತಲಬಾಗಿ ನನ್ನನ್ನು ವಂದಿಸಿ ನನ್ನ ಮಾತನ್ನು ಮುಗಿಸ್ತಾ ಇದ್ದೀನಿ. Thank you so much.